ಪ್ರಭು, ಬೇಡ ಪ್ರಭು, ನಿಲ್ಲಿ, ಸ್ವಲ್ಪ ವಿರಮಿಸಿಕೊಳ್ಳಿ.
ಹಾ ರಮಣ, ಸ್ವಲ್ಪ ಸೈರಿಸಿ. ನನ್ನೆರಡು ಕಣ್ಣುಗಳಿಂದ ಭೀಮನ ಕಳೇಬರವ ಕಂಡು ನಿಮ್ಮ ಕಾರ್ಯದ ಪರಿಣಾಮವ ವರ್ಣಿಸುವೆ ಆರ್ಯ. ಉರಿಯುತ್ತಿರುವ ನನ್ನೊಡಲ ಶೋಕಾಗ್ನಿಯ ಶಾಂತಗೊಳಿಸಿ ಮನ ತಣಿಸುವೆ ವಲ್ಲಭ. ಎಲ್ಲಿರುವೆ ಸಖಿ? ನನ್ನ ನೇತ್ರ ಬಂಧನ ಬಿಡಿಸಿ ಬದಿಗೆ ಸರಿಸು.
ಮಹಾರಾಣಿ, ಬೇಡ, ನಿಮ್ಮ ಕಣ್ಣುಗಳ ತೆರೆಯಬೇಡಿ ರಾಣಿ, ನಿಮ್ಮ ಪ್ರತಿಜ್ಞೆಯ ಉಲ್ಲಂಘಿಸಬೇಡಿ. ಸೈರಿಸಿ ರಾಣಿ, ನಿಮ್ಮ ಆಸನದಿ ಕುಳಿತುಕೊಳ್ಳಿ.
ತಡೆಯುವುದೇತಕ್ಕೆ ಸಖಿ? ನನ್ನ ಅರಿಯ ಅವಸಾನವ ಅವಲೋಕಿಸುವ ಅವಕಾಶಕ್ಕೆ ಅಡ್ಡಿಯೇತಕ್ಕೆ?
ಅಯ್ಯೋ ವಿಧಿಯೇ, ಮಹಾರಾಣಿಯವರಿಗೆ ಏನೆಂದು ಹೇಳಲಿ, ಹೇಗೆ ಹೇಳಲಿ? ಅಮಾತ್ಯರೇ, ನೀವಾದರೂ ನಿಜವ ನುಡಿಯಬಾರದೆ?
ಕೃಷ್ಣ ಪರಮಾತ್ಮ, ಏನಿದು ನಿನ್ನ ಮಾಯಪ್ರಭು? ನನಗೇತಕ್ಕೆ ರೀತಿಯ ಪರೀಕ್ಷೆಯು ದೇವ?
ಧರ್ಮಜ, ನಿನ್ನ ಜ್ಯೇಷ್ಠ ಮಾತಾಪಿತರಿಗೆ ನಿಜ ಸಂಗತಿಯ ಸಂತೈಸುವೆಯಾ?
ಆಗಲಿ, ಮದನಾರಿಯ ಮನದಿಚ್ಛೆ ನನಗೆ ಶಿರೋಧಾರ್ಯವು ದೇವ. ಭೀಮಸೇನ, ಇದೀಗ ನೀನೇ ಜ್ಯೇಷ್ಠ ಮಾತಾಪಿತರಿಗೆ ಆಲಿಂಗನವ ನೀಡುವೆಯಾ?
ಧರ್ಮಜ, ಅನರ್ಥವೇನಿದು? ಭೀಮಸೇನನು ಸಾಯಲಿಲ್ಲವೇ?
ಇಲ್ಲ ದೊಡ್ಡಪ್ಪ, ನಿಮ್ಮ ಆಲಿಂಗನಕ್ಕಾಗಿ ಇನ್ನೂ ಕಾಯ್ತಿರುವನು.
ಹೌದು ಪ್ರಭು, ಕೃಷ್ಣನ ಅಣತಿಯಂತೆ ನಿಮ್ಮ ಆಲಿಂಗನಕ್ಕೆ ಭೀಮಕಾಯದ ಪ್ರತಿಕೃತಿಯನ್ನು ತಂದಿರಿಸಿದೆವು. ದೃಷ್ಟಿಹೀನರಾದ ನೀವು ಬಲವಾದ ಆಲಿಂಗನದಿಂದ ಆ ಪುತ್ಥಳಿಯನ್ನು ಪುಡಿಗೈದಿರಿ.
ಈ ಭೀಮನು ಇನ್ನೂ ಜೀವದಿಂದಿರುವನು ದೊಡ್ಡಪ್ಪ.
ಇಲ್ಲೂ ಕಪಟವಾಡಿದೆಯಾ ಕೃಷ್ಣ?
ಎಲಾ ಪಾಂಡವರೇ, ಏನೀ ಧಾರ್ಷ್ಟ್ಯವು? ಪುತ್ರ ಶೋಕದಿಂದ ನರಳುತ್ತಿರುವ ಕುರುಡ ದಂಪತಿಗಳಿಗೆ ವಂಚಿಸಿ ಅಪಹಾಸ್ಯ ಮಾಡುತ್ತಿರುವಿರಾ? ಎಲವೋ ಕೃಷ್ಣನೇ, ಇದಕ್ಕೆಲ್ಲ ಕಾರಣನು ನೀನೆ. ನನ್ನ 100 ಜನ ಮಕ್ಕಳ ಕುಟಿಲದಿ ಕೊಲೆಗೈದು ಕೌರವರ ಕುಲನಾಶ ಮಾಡಿದೆಯಲ್ಲ ಕೃಷ್ಣ. ಉರಿಯುತ್ತಿರುವ ನನ್ನೊಡಲ ಶೋಕಾಗ್ನಿಯ ನಿನ್ನ ಸುಡದಿರದು ಕೃಷ್ಣ. ಈ ಗಾಂಧಾರಿಯ ಪಾತಿವೃತ್ಯದ ಪುಣ್ಯವು ಶಾಪರೂಪದಿ ನಿನ್ನ ಕಾಡದಿರದು ಕೃಷ್ಣ. ಅದಕ್ಕಾಗಿ ನಿನ್ನ ಕಣ್ಣೆದುರೇ ನಿನ್ನ ಮಕ್ಕಳೆಲ್ಲರೂ ನಾಶವಾಗಿ ಹೋಗಲಿ.
ಗಾಂಧಾರಿ, ಬೇಡ ಗಾಂಧಾರಿ, ನಮ್ಮ ವಿಧಿಗಾಗಿ ಕೃಷ್ಣನ ಶಪಿಸುವುದು ತರವಲ್ಲ.
ವೈಭೋಗದಿಂದ ಮೆರೆದ ಹಸ್ತಿನಾವತಿಯನ್ನು ಮಶಣವಾಗಿಸಿದೆಯಲ್ಲ ಕೃಷ್ಣ, ಅದಕ್ಕಾಗಿ ನಿನ್ನ ಕಣ್ಣೆದುರೇ ನೀನೇ ನಿರ್ಮಿಸಿದ ದ್ವಾರಕಾ ನಗರವು ನಿನ್ನೊಡನೆ ನಿರ್ನಾಮವಾಗಲಿ.
ಸಾಕು ಮಹಾರಾಣಿ, ಮಾತನ್ನ ಶಪಿಸಿ ನಿಮ್ಮ ಪುಣ್ಯವ ಕಳೆದುಕೊಳ್ಳಬೇಡಿ ತಾಯಿ.
ಕುರು ಪಾಂಡವರ ನಡುವೆ ಕಲಹವ ತಂದು ಕುರುಕುಲದ ನಾಶಗೈದೆಯಲ್ಲ ಕೃಷ್ಣ, ಅದಕ್ಕಾಗಿ ನಿನ್ನ ಕಣ್ಣೆದುರೇ ಯದು ಯಾದವರು ಹೊಡೆದಾಡಿಕೊಂಡು ನಾಶವಾಗಲಿ ಕೃಷ್ಣ, ಸರ್ವನಾಶವಾಗಲಿ.
ಸಾಮ್ರಾಜ್ಯ ಶಾಪವ ವರವೆಂದು ಬಗೆದು ಸ್ವೀಕರಿಸುವೆ ಮಾತೆ.
ಕೃಷ್ಣ!
ಗಾಂಧಾರಿ, ಬೇಡ ಗಾಂಧಾರಿ. ಸರ್ವಸ್ವವನ್ನು ಕಳೆದುಕೊಂಡವರು ಸಬಲರೊಡನೆ ಸಂಘರ್ಷಗೈಯುವುದು ಸರಿಯಲ್ಲ ರಾಣಿ. ದೇವ ಮಂದಿರವ ಸೇರಿ ಮನದಿ ಶಾಂತಿ ಅರಸೋಣ ಕಾಂತೆ.
ನಿಮ್ಮ ಮಾತು ಯುಕ್ತವಾಗಿದೆ ಪ್ರಭು. ಮಹಾರಾಣಿಗೀಗ ಮನಶಾಂತಿ ಅವಶ್ಯವಾಗಿದೆ.
ಬನ್ನಿ ರಾಣಿ, ಪ್ರಭುಗಳ ಅನುಸರಿಸುವುದು ಅಗತ್ಯವಲ್ಲವೇ?
ಹೇ ಕೃಷ್ಣ, ವಾನಪ್ರಸ್ಥದಲ್ಲಿದ್ದರೂ ಸರಿಯೇ ಅಥವಾ ಸತ್ತು ಸ್ವರ್ಗ ಸೇರಿದರೂ ಕೂಡ ನನ್ನ ಶಾಪ ದಹಿಸುತ್ತಿರುವ ನಿನ್ನ ಯಾತನೆ ನೋಡಿ ಮುದಗೊಳ್ಳಲು ನನ್ನಾತ್ಮ ಕಾಯುತ್ತಿರುವುದೆಂದು ನೆನಪಿರಲಿ ಕೃಷ್ಣ, ನೆನಪಿರಲಿ.
ಕೌರವರ ಸಾವಿನಲ್ಲಿ ನಿನ್ನ ತಪ್ಪಾದರೂ ಏನಿತ್ತು ದೇವ? ಸುಮ್ಮನೆ ಶಪಿಸುವುದು ಸರಿಯೇ ಕೃಷ್ಣ?
ಹೇ ಮುಕುಂದ, ಶಪಿಸುತ್ತಿರುವ ನಾರಿಯ ತಡೆಯದೆ ಸಹನೆಯ ಸಾಂಗತ್ಯದ ಅಗತ್ಯವೇನಿತ್ತು ದೇವ?
ಏನಿದು ಮಾಧವ, ಮಕ್ಕಳ ಮನದ ಕಳೆಯನ್ನು ಕಳೆಯದ ಮಾತೆಯು ಪರರನ್ನು ಶಪಿಸಿದ್ದು ಸಾಧುವೇ?
ಗಾಂಧಾರಿಯು ಗೈದ ಕಾರ್ಯವು ಯುಕ್ತವಾಗಿಯುವುದು ಯುಧಿಷ್ಠಿರ.
ಏನು, ಗಾಂಧಾರಿ ನಿನಗೆ ಶಪಿಸಿದ್ದು ಯುಕ್ತವೇ? ಅದೆಂತ ಸಾಧ್ಯ ದೇವ?
ಈ ಮಾಯಾ ಜಗದಲ್ಲಿ ಜನಿಸಿದ ನಾನು ಹಲವಾರು ದುರುಳರ ವಧಿಸಿದ್ದು ನಿಜ ತಾನೆ. ವಿಧಿ ನಿಯಮದಂತೆ ಜಗ ನಡೆಯಲೆಂದು ಬಗೆದು ಕದನವ ತಡೆಯದೇ ಹೋದ ಪಾಪದ ಪಾಲು ನನ್ನನ್ನು ಬಾಧಿಸಬೇಕಾದುದು ಸಹಜವಲ್ಲವೇ ಧರ್ಮಜ? ಕಾಲದ ನಡೆಯಲ್ಲಿ ನಡೆಯುವ ಸಕಲ ಕಾರ್ಯಗಳ ಪಾಪ ಪುಣ್ಯಗಳನ್ನು ಪ್ರತಿಯೊಬ್ಬರೂ ಅನುಭವಿಸುವಾಗ ನಾನೆಂದು ಹೊರತಾಗಲಿ ಅರ್ಜುನ? ಆದ್ದರಿಂದಲೇ ಗಾಂಧಾರಿಯ ಶಾಪವನ್ನು ವಿನಯದಿಂದಲೇ ಸ್ವೀಕರಿಸಿದೆ ಭೀಮಸೇನ.
ವಿಧಾತನ ಮನದಳತೆಯಂತೆ ನಡೆಯಬೇಕಾದುದು ನಮಗೆಲ್ಲರಿಗೂ ಅನಿವಾರ್ಯವಲ್ಲವೇ? ಅಂತೆಯೇ ಧರ್ಮಜ, ರಾಜ್ಯಾಧಿಕಾರವನ್ನು ಪಡೆದ ನೀನು ಸಾಕಷ್ಟು ಕಾರ್ಯಗಳನ್ನು ಸಕಾಲದಲ್ಲಿ ನಡೆಸಬೇಕಾಗಿದೆ. ಅದಕ್ಕಾಗಿ ಶೀಘ್ರದಲ್ಲೇ ಕಾರ್ಯೋನ್ಮುಖನಾಗುವುದು ಯೋಗ್ಯವಲ್ಲವೇ?
ಹಾಗೇ ಆಗಲಿ ದೇವ.
ನಾರಾಯಣ ನಾರಾಯಣ. ಕೃಷ್ಣನ ಕಾರ್ಯವದು ನ್ಯಾಯಸಮ್ಮತವೇ?
ಏನಾಯಿತು ನಾರದ?
ಅಲ್ಲ, ಗಾಂಧಾರಿಯ ಶಾಪವನ್ನು ಕೃಷ್ಣನೇಕೆ ಮುದದಿಂದ ಸ್ವೀಕರಿಸಿದ?
ಅಪ್ಪ, ಈಗಲಾದರೂ ಕೃಷ್ಣನ ಬಗ್ಗೆ ಮರುಕವಾಯಿತೇ ನಾರದ?
ಅಲ್ಲ, ಈಗಲಾದರೂ ಅವನ ಅವತಾರವ ಕೊನೆಗೊಳಿಸಿ ಮರಳಿ ವೈಕುಂಠವ ಸೇರಬಾರದೆ?
ನಾರದ, ಇಲ್ಲಿಯವರೆಗೆ ಕದನಾಂತರಂಗ ಅಲೆಗಳನ್ನು ಮಾತ್ರ ನೀ ನೋಡಿವೆ ನಾರದ. ಪ್ರತ್ಯಲೆಗಳು ಇನ್ನಷ್ಟೇ ಬರಬೇಕು ತಾನೆ?
ಅಂದರೆ ಇನ್ನೂ ಹಲವು ಕಾಲ ಕೃಷ್ಣಾವತಾರ ಕೊನೆಯಾಗದು ಅಲ್ಲವೇ ದೇವ?
ನಿಜವನ್ನೇ ನುಡಿದೆ ನಾರದ. ಗಾಂಧಾರಿಯ ಶಾಪವನ್ನು ಅನುಭವಿಸಿದ ಬಳಿಕವೇ ಕೃಷ್ಣಾವತಾರದ ಉದ್ದೇಶವು ಪೂರ್ಣವಾಗುವುದು ಮುನೀಂದ್ರ.
ಅಲ್ಲಿಯವರೆಗೂ ಈ ವೈಕುಂಠದ ಪೂರ್ಣ ವೈಭೋಗವ ನೋಡದೆ ಹೇಗಿರಲಿ ಪಿತನೇ?
ತ್ರಿಲೋಕದಲ್ಲಿ ಸಂಚರಿಸುತ್ತಾ ಲೋಕಹಿತದ ಕಾರ್ಯವನ್ನು ಕೈಗೊಳ್ಳಬಾರದೇ ನಾರದ?
ನಾರಾಯಣ ನಾರಾಯಣ ಎಂಬ ಸ್ಮರಣೆ ಮಾತ್ರ ನನ್ನ ಕಾರ್ಯವದು. ಉಳಿದ ಸಕಲ ಜೀವಿಗಳ ಸಲಹುವುದು ನಿಮ್ಮಿಬ್ಬರ ಕರ್ತವ್ಯವಲ್ಲವೇ ಮಾತೆ?
ನಿಜವನ್ನೇ ನುಡಿದೆ ನಾರದ. ಲೋಕಹಿತಕ್ಕಾಗಿ ಪ್ರತಿಯೊಬ್ಬವೇ ಅವರವರ ಕರ್ತವ್ಯವನ್ನು ನಿರ್ವಹಿಸಬೇಕಲ್ಲವೇ? ಅದಕ್ಕಾಗಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಸರ್ವೇ ಜನ ಸುಖಿನೋ ಭವಂತು.